ಎಲ್ರಿಗೂ ನಮಸ್ಕಾರ. ವಿಚಾರ ಇಷ್ಟೇ, ಚಿತ್ರರಂಗ ಯಾವತ್ತು ಯಾವಾಗಲೂ ಯಾವುದೇ ಸರ್ಕಾರ ಇದ್ದರೆ ಅವ್ರ ಜೊತೆ ಒಡನಾಟ ಇರುತ್ತೆ. ಅವ್ರು ಯಾವತ್ತೂ ನಮಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ನಾವು ಇನ್ ಇರೆಸ್ಪೆಕ್ಟಿವ್ ಆಫ್ the government, ಯಾವುದೇ ಯಾವುದೇ ಸರ್ಕಾರ ಬಂದರೂ ವಾಣಿಜ್ಯ ಮಂಡಳಿ ಯಾವತ್ತು ಯಾವಾಗ ಏನು ಕೇಳಿದ್ರು ಸ್ಪಂದಿಸ್ಕೊಂಡು ಬರ್ತಾಯಿದೆ. ಇದಕ್ಕೆ ಇತಿಹಾಸನೇ ಇದೆ, ಭಾಳ ವರ್ಷಗಳಿಂದ, ಭಾಳ ವರ್ಷಗಳ ಇತಿಹಾಸನೇ ಇದೆ. ಯಾವಾಗ ನಮ್ಮ ಪ್ಲ್ಯಾಟಿನಮ್ ಜುಬ್ಲಿ ಮಾಡ್ಬೇಕಾದ್ರೆ ಆಗಲಿ, ಇನ್ನೊಂದು ಸೆವೆಂಟಿ ಇಯರ್ ಫಂಕ್ಷನ್, ನಮಗೆಲ್ಲ ಸರ್ಕಾರ ಸ್ಪಂದಿಸ್ತೀನಿ ಅಂತ ವಾಗ್ದಾನ ಕೂಡ. ಮೊನ್ನೆ ಯಾವುದೋ ಒಂದು ವಿಚಾರದಲ್ಲಿ ಸಬ್ಸಿಡಿ ವಿಚಾರ ಬಂದಾಗ ಮಾತಾಡಲೇಬೇಕು. Being a president of the organisation, subsidy ಭಾಳ ವರ್ಷಗಳಿಂದ ನೆನೆಗುದಿ ಬಿದ್ದಿತ್ತು. ಬಹುಶಃ ಕಳೆದ ಟೂ ತೌಸಂಡ್ ಏಯ್ಟೀನಿಂದ ಅದು ಸಬ್ಸಿಡಿನ ಸ್ಟಾಪ್ ಮಾಡಿದ್ರು. Because of the reason ಏನಂದರೆ, ಅವಾಗ ಯಾರೋ ನಮ್ಮಲ್ಲೇ ಬರೆದ್ರು ಒಂದು ಅವಾರ್ಡಿಗೆ ಆ್ಯಂಡ್ ಅವಾರ್ಡ್ ಪರ್ಪಸ್ಸಿಗೆ ಪ್ಲಸ್ ಸಬ್ಸಿಡಿ ಬಗ್ಗೆ ಒಂದು ಕೇಸ್ ಹಾಕಿದ್ರು ಹೈಕೋರ್ಟಲ್ಲಿ. ಸರ್ಕಾರ ಭಾಳ ಪ್ರಯತ್ನ ಪಟ್ಟು ಸರ್ಕಾರದ ವಾಪಸ್ ತೊಗೊಂಡಿರಲಿಲ್ಲ. ಅದನ್ನು ಕೊನೆಗೆ ಸರ್ಕಾರ ಮೂರು ವರ್ಷಗಳ ಕಾಲ ಸತತವಾಗಿ ಕೋರ್ಟಲ್ಲಿ ನಡೆದ ಮೇಲೆ ಸರ್ಕಾರಕ್ಕೂ ಕೂಡ ಭಾಳ ನೋವಾಯಿತು. ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟ್ ಅಫಿಷಿಯಲ್ಸು ಕೂಡ they are feeling very bad about the person who has involved in that court activity. ಅದು ಯಾವುದೋ ಒಂದು ಎ ಸಿನಿಮಾ ಅನ್ನೋದಕ್ಕೆ ಒಂದು ಒಂದು ಒಂದೇ ಒಂದು ಒಂದೆರಡು ಸಿನಿಮಾಗೆ ಅವಾರ್ಡ್ ಕೊಟ್ಟಿದ್ದಕ್ಕೆ ಪ್ಲಸ್ ಸಬ್ಸಿಡಿದಕ್ಕೆ ಕೋರ್ಟ್ ಹೋದಾಗ ಅದು ಸರ್ಕಾರ ಮಾಡಿರಲಿಲ್ಲ. ತದನಂತರ ಅದು ಕೋರ್ಟ್ ಕೇಸ್ ವಾಪಸ್ ಬಂದರೆ ನಾನು ಅಧ್ಯಕ್ಷನಾದ ಮೇಲೆ, ನಾನು after becoming resume this office as a president, ನಾನು ಇಮಿಡಿಯೇಟ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡಿ, ಬಹುಶಃ ಎರಡು ತಿಂಗಳಿಂದ ಅಲ್ಲಿ ಸ್ವಲ್ಪ ಹರ್ಡಲ್ಸ್ ಇತ್ತು. ಆ ಹರ್ಡಲ್ಸೆಲ್ಲ ಕ್ಲಿಯರ್ ಮಾಡಿಕೊಂಡು ಸರ್ಕಾರ ನನ್ನ ಒತ್ತಾಯ ನಮ್ಮ office bearer consult with the consultation office bearer with their permission only I went to Government of Karnataka and approach many officials, I A S ಆಫೀಸರ್ಸಿಗೆ, particularly Hemant Nimbalkar ಅವರು ಅದು ಇನ್ಫಾರ್ಮೇಷನ್ ಡೈರೆಕ್ಟರ್ ಆಗಿದ್ದರು. ಅವ್ರಿಗೆ ಹೋಗಿ ವಿಚಾರ ಹೇಳಿದೆ, ನೋಡಿ ಸರ್, ಭಾಳ ವರ್ಷಗಳ ಸಬ್ಸಿಡಿ ಬಂದಿಲ್ಲ, ನಿರ್ಮಾಪಕರು ತುಂಬ ತೊಂದರೆ ಆಗಿದೆ. ಆವಾಗ ಯಾಕೆ ಕರೋನಾ ಬಂದಿತ್ತು, because the pandemic reason also ಒಂದು there is one reason to why they are not announce ಅಂದರೆ, ಪೆಂಡಮಿಕ್ ಇದ್ದಾಗ ಸರ್ಕಾರದ ಸವ ಪೊಸಿಷನ್ನೇ ಬೇರೆ ಇತ್ತು. ನಾವು ಆ್ಯಕ್ಚುಲಿ ಆವಾಗ ಬಿ ಜೆ ಪಿ ಸರ್ಕಾರ ಇದ್ದರೂ ಕೂಡ ನಾವು ಯಾವುದೇ ಬ್ಲೇಮ್ ಮಾಡಿಲ್ಲ, ಯಾವ ಸರ್ಕಾರಕ್ಕೆ ದೂಷಣೆ ಮಾಡಿಲ್ಲ. ಎಲ್ಲ ಸರ್ಕಾರಗಳು ಯಾವತ್ತು ಯಾವಾಗಲೂ ನಮ್ಮ ವಾಣಿಜ್ಯ ಮಂಡಳಿಯಲ್ಲಿ ಕೇಳ್ಕೊಂಡಂಥ ಇದಕ್ಕೆ ಕೊಟ್ಟಿರುವಂಥ ಕೆಲಸ ಕೂಡ ಮಾಡಿದ್ದಾರೆ. ಆವಾಗ ನಾವು ಅಪ್ರೋಚ್ ಮಾಡಿದಾಗ with the detail discussion, budget problem problem ಇದ್ದರೂ ಕೂಡ ನಾನು ಹೇಮಂತ್ ನಿಂಬಾಲ್ಕರ್ ಅವರು ಕೂಡ ಡಿಸ್ ಮಾಡಿದೆ. ಆ ಸಂಬಂಧ ನಾಲ್ಕೈದು ಜನ I A S officer ಕೂಡ ನಾನು ಫಾಲೋ ಅಪ್ ಮಾಡಿ, ಮುಖ್ಯಮಂತ್ರಿಗಳು ಮಾತಾಡಿ, ಇನ್ಫಾರ್ಮೇಷನ್ ಸೆಕ್ರೆಟ್ರಿ ಮಾತಾಡಿ, ಆಮೇಲೆ ವಾಣಿಜ್ಯ ಮಂಡಳಿಯಿಂದ ಒಂದು ರಿಕ್ವೆಸ್ಟ್ ಲೆಟ್ರು ಕೂಡ ನಾವು ಆಫೀಸ್ ಬೇರವರು ಕೊಟ್ಟ ಮೇಲೆ ಸರ್ಕಾರ ಸ್ಪಂದಿಸಿ ಕೂಡಲೇ ಸಬ್ಸಿಡಿ ಮಾಡಬೇಕು, ಸಬ್ಸಿಡಿ ಕಮಿಟಿ ಫಾರ್ಮೇಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಸ್ಪಂದನೆ ಮಾಡಿದ. ಅದು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲಿ ನಮ್ಮ ಹೇಮಂತ್ ನಿಂಬಾಲ್ಕರ್ ವಾಣಿಜ್ಯ ಇನ್ಫಾರ್ಮೇಷನ್ ಡೈರೆಕ್ಟ್ರು ಓಪನ್ ಆಗಿ ಹೇಳಿದರು, ಭಾಳ ವರ್ಷಗಳು ನೆನೆಗುದಿ ಬಿದ್ದಿದ್ದ ನಾಲ್ಕು ವರ್ಷ ಸಬ್ಸಿಡಿ, ನಾಲ್ಕು ವರ್ಷದ ಅವಾರ್ಡ್ ಫಂಕ್ಷನ್ಗಳನ್ನು ನಾನು ಈ ಕೂಡಲೇ ಮಾಡಬೇಕು ಅಂತ ನಾನು ಅಧ್ಯಕ್ಷನಾಗಿ N.M. Suresh ಅವರು ನನ್ನ ಹೆಸರು ಹೇಳೇ ಮಾತಾಡಿದರು. ನಾನು ಒಬ್ಬನೇ ಮಾಡಿಲ್ಲ, with help of our all office bearers ಇದನ್ನು ನಾವು ಮಾಡಿದ್ದೀವಿ. ನಾಲ್ಕು ವರ್ಷದ ಒಟ್ಟಿಗೆ ಮಾಡೋ ಕಾರಣ ಮೂಲಭೂತ ಕಾರಣಕರ್ತರು ನಾನಂತ ಅಲ್ಲ, ಸರ್ಕಾರಕ್ಕೆ ಸರ್ಕಾರ ಕೂಡ ಒತ್ತಾಯ ಒತ್ತಾಯ ಮಾಡಿ ಕೂಡಲೇ ಸ್ಪಂದಿಸಿ ನಾಲ್ಕು ವರ್ಷದ ಕಮಿಟಿನೂ ಕೂಡ ಒಟ್ಟಿಗೆ ಪೇಪರ್ ಅನೌನ್ಸ್ ಮಾಡಿದೆ. ಬಹುಶಃ ತಾವೆಲ್ಲ ನೋಡಿರ್ಬೋದು.
ಹದಿನೆಂಟು ಹತ್ತೊಂಬತ್ತು, ಹತ್ತೊಂಬತ್ತು ಇಪ್ಪತ್ತು, ಇಪ್ಪತ್ತು ಇಪ್ಪತ್ತೊಂದು, ಇಪ್ಪತ್ತೊಂದು ಇಪ್ಪತ್ತೆರಡು, ಇಪ್ಪತ್ತೆರಡು ಇಪ್ಪತ್ತ್ಮೂರು, ಮೂರು ನಾಲ್ಕು ವರ್ಷ ಸಬ್ಸಿಡಿ ಅನೌನ್ಸ್ ಮಾಡಿಬಿಟ್ಟು ಈಗಾಗಲೇ ಹತ್ತೊಂಬತ್ತು ಇಪ್ಪತ್ತು ಸಬ್ಸಿಡಿ ನೋಡಾಗಿದೆ, ಇಪ್ಪತ್ತು ಹತ್ತೊಂಬತ್ತು ಇಪ್ಪತ್ತು ನೋಡಾಗಿದೆ, ಇಪ್ಪತ್ತು ಇಪ್ಪತ್ತೊಂದು ಕೂಡ ನೋಡ್ತಾ ಇದ್ದಾರೆ. ಈ ವರ್ಷ ಎಂಡೊಳಗೆ ಮಾಡಿಬಿಡ್ತೀವಿ, ಅನೌನ್ಸ್ ಮಾಡ್ತೀವಿ ಅಂತ ವಾಗ್ದಾನ ಕೊಟ್ಟಿದ್ರು. ಬಹುಶಃ ಇರೋ ಸಿನಿಮಾಗಳ number of movies more more than ಒಂದೊಂದು ಸಬ್ಸಿಡಿ ಅಪ್ಲೈ ಮಾಡೋದು ಎಲ್ಲರೂ ಮುನ್ನೂರು ನಾನ್ನೂರು ಚಿತ್ರ ಮಾಡೋದು. ಸಬ್ಸಿಡಿಗೋಸ್ಕರ ಕೆಲವು ಸಿನಿಮಾಗಳಿದ್ದಾವೆ. ನಾನ್ನೂರು ಮುನ್ನೂರೈವತ್ತು ನಾನ್ನೂರು ಸಿನಿಮಾ ನೋಡಲಿಕ್ಕೆ it will take more than ಒಂದೊಂದು ಸಿನಿಮಾ ಒಂದು ಒಂದು ವರ್ಷದ ನೋಡ್ಬೇಕು minimum three to four months ಬೇಕು. ನೈನ್ಟೀನ್ತಿಂದ ಪಿಕ್ಚರ್ ನೋಡೋಕ್ಕೆ ಮೂರು ತಿಂಗಳಾಗಿದೆ. ಇನ್ನೂ ಒಂದು ಎರಡು ಸಿನಿಮಾ ಇತ್ತು ಅಂದರೆ ಮೊನ್ನೆ ಫಿನಿಶ್ ಆಯ್ತಂತೆ.